ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಹನಿ ತುಪ್ಪನೂ ಬಳಸದೆ ಸಾಫ್ಟ್ ಮೈಸೂರು ಪಾಕ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಸುಲಭವಾಗಿ ಏನೂ ಖರ್ಚಿಲ್ಲದೆ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಮಾಡ್ಕೋಬೋದು. ಯಾರು ಬೇಕಾದರೂ ಮಾಡ್ಕೋಬೋದು. ಫಂಕ್ಷನ್ಸ್ನಲ್ಲೆಲ್ಲ ನಮಗೆ ಮೈಸೂರು ಪಾಕ್ ಕೊಡ್ತಾರಲ್ವ, ಸೇಮ್ ಅದೇ ರೀತಿ ಟೇಸ್ಟ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವಿನ್ನೂ ಬೇಕ್ರಿಯಲ್ಲಿ ತರೋದು ಒಂಥರ ತುಪ್ಪ ಸ್ಮೆಲ್ ಎಲ್ಲ ಚೆನ್ನಾಗಿರಲ್ಲ. ಅದೇ ಮನೇಲಿ ಮಾಡೋದಾದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಚಾನಲ್ಗೆ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವೀಡಿಯೋನ ಲೈಕ್ ಮಾಡಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟು ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ತಗೊಂಡು ಸ್ಟವ್ ಮೇಲೆ ಒಂದು ಮಂದಕ್ಕಿರುವಂತಹ ಬಾಣಲಿನ ಇಟ್ಕೊಂಡು ಬಾಣಲಿನಲ್ಲಿ ಹಾಕ್ಬಿಟ್ಟು ಮುಕ್ಕಾಲು ಕಪ್ ಸಕ್ಕರೆಗೆ ಕಾಲು ಕಪ್ ನೀರು ಹಾಕ್ಕೊಂಡ್ರೆ ಸರಿಯಾಗಿ ಸರಿ ಹೋಗುತ್ತೆ. ಸಕ್ಕರೆ ಹಾಕ್ಕೊಂಡಿದ್ದ ತಕ್ಷಣವೇ ನೀರನ್ನ ಹಾಕ್ಕೋಬೇಕು, ಇಲ್ಲಾಂದರೆ ತಳ ಅಂಟ್ಬಿಟ್ಟು ಕಲರ್ ಚೇಂಜ್ ಆಗಿಬಿಡುತ್ತೆ ಸಕ್ಕರೆ. ಈ ರೀತಿ ಯಾವುದಾದ್ರೂ ಒಂದು ಸ್ಪೂನಲ್ಲಾಗಲಿ ಸೌಟಲ್ಲಾಗಲಿ ನೀಟಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕು. ಮುಕ್ಕಾಲು ಕಪ್ ಸಕ್ಕರೆ ತಗೊಂಡಿದ್ದೀನಲ್ವ, ಒಂದು ಕಪ್ ಅದೇ ಕಪ್ನಲ್ಲೇ ಒಂದು ಕಪ್ಪು ಎಣ್ಣೆ ತಗೊತಾ ಇದ್ದೀನಿ. ನಿಮ್ಗೇನಾದರೂ ತುಪ್ಪ ಬೇಕು ಅಂದರೆ ತುಪ್ಪ ಕೂಡ ಬಳಸ್ಕೋಬೋದು. ಈ ಎಣ್ಣೆ ಪ್ಲೇಸಲ್ಲಿ ಎಣ್ಣೆ ತಗೊಂಡ್ರೆ ರಿಫೈನ್ಡ್ ಆಯಿಲ್ನ ಬಳಸಬೇಕು, ಪಾಮ್ ಆಯಿಲು ಅದು ಇದು ಎಲ್ಲ ಕೂಡ ಬಳಸಬಾರ್ದು. ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾನಿಲ್ಲಿ ಮುಕ್ಕಾಲು ಕಪ್ ಸಕ್ಕರೆ, ಒಂದು ಕಪ್ ಎಣ್ಣೆ, ಅರ್ಧ ಕಪ್ಪು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಅಂಟ್ಬಿಟ್ಟು ಕಲರ್ ಚೇಂಜ್ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಯಾಮಾರದೆ ನೋಡಿಕೊಂಡು ಸಕ್ಕರೆನ ಕಲ್ಸ್ಕೊತಾ ಇರಬೇಕು. ಪಾಕ ಯಾವ ರೀತಿ ಬರಬೇಕು ಅಂದರೆ ನಮ್ಗೆ ಈ ರೀತಿ ಮುಟ್ಕೊಂಡ್ರೆ ಒಂಥರ ಎಳೆ ಥರ ಬರುತ್ತಲ್ವ, ಸ್ಟಿಕ್ಕಿಯಾಗಿ ಸ್ವಲ್ಪ ಈ ರೀತಿ ಬರಬೇಕು. ನೋಡಿ, ಇವಾಗ ಪಾಕ ಬಂದಿದೆ ಇದು. ಇವಾಗ ಕಡಲೆ ಹಿಟ್ಟನ್ನ ಹುರಿಯೋದು ಏನೂ ಬೇಡ, ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡು ಹ್ಯಾಂಡ್ ವಿಸ್ಕರಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟುಗಳೇನೂ ಇರಲ್ಲ. ಒಂದು ವೇಳೆ ನಿಮಗೆ ಈ ರೀತಿ ಮಿಕ್ಸ್ ಮಾಡ್ಕೊಳಕ್ಕೆ ಬರಲ್ಲ, ಭಯ ಗಂಟು ಕಟ್ಟುತ್ತೇನೋ ಅನ್ನೋ ಥರ ಇದ್ದರೆ ಎಣ್ಣೆ ಬಳಸ್ತಿದ್ರೆ ಎಣ್ಣೆಯಲ್ಲಾಗಲಿ, ತುಪ್ಪ ಬಳಸ್ತಿದ್ರೆ ಸು ತುಪ್ಪದಲ್ಲಾಗಲಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಪಾಕಕ್ಕೆ ಡೈರೆಕ್ಟಾಗಿ ಹಾಕ್ಕೋಬೋದು. ಈ ರೀತಿ ಎಲ್ಲ ಕೂಡ ಗಂಟುಗಳೇನು ಕಟ್ಟೋದಿಲ್ಲ, ಹ್ಯಾಂಡ್ ವಿಸ್ಕರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಎಣ್ಣೆ ಆಗಲಿ ತುಪ್ಪನಾಗಲಿ ಏನೂ ಹಾಕಿಲ್ಲ. ಸಕ್ಕರೆ ಪಾಕ ಈ ಕಡಲೆ ಹಿಟ್ಟನ್ನ ಅಬ್ಸರ್ವ್ ಮಾಡ್ಕೋಬೇಕು ಚೆನ್ನಾಗಿ. ಅಲ್ಲಿ ತನಕ ನಾವು ಎಣ್ಣೆನಾಗಲಿ ತುಪ್ಪನಾಗಲಿ ಹಾಕ್ಬಾರ್ದು. ಕಡಲೆ ಹಿಟ್ಟು ಉರಿಲಿಲ್ಲ ಅಂದರೆ ನಿಮಗೇನಾದರೂ ಹಸಿ ಸ್ಮೆಲ್ ಬರುತ್ತೆ ಅಂತ ಡೌಟ್ ಇರ್ಬೋದು. ಏನು ಡೌಟೇ ಬೇಡ, ಏನು ಸ್ಮೆಲ್ಲು ಬರೋಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕಡಲೆ ಹಿಟ್ಟನ್ನ ಇದೇ ರೀತಿ ಹಾಕ್ಕೊಂಡ್ರು ಕೂಡ ಒಳ್ಳೆ ಕ್ವಾಲಿಟಿ ಇರುವಂತಹ ಕಡಲೆ ಹಿಟ್ಟನ್ನ ತಗೊಳ್ಳಿ.
ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಈ ಟೈಮಲ್ಲಿ ನಾವು ಬಿಸಿ ಮಾಡ್ಕೊಂಡಿದ್ವಲ್ಲ, ತುಂಬ ಕಾಯಿಸೋದು ಬೇಡ, ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಈ ಎಣ್ಣೆನ ಹಾಕ್ಕೋಬೇಕು. ತುಂಬ ಬಿಸಿ ಮಾಡಿಕೊಂಡು ಬಿಸಿ ಬಿಸಿ ಹಾಕ್ಕೊಂಡ್ರೆ ಮೈಸೂರು ಪಾಕು ಗಟ್ಟಿ ಆಗೋಗುತ್ತೆ, ಒಂದೊಂದು ಸಲ ಪುಡಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೆ ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಜಾಸ್ತಿ ಕಾಯ್ಸೋಕೆ ಹೋಗ್ಬಾರ್ದು. ಲೈಟಾಗಿ ಉಗುರು ಬೆಚ್ಚಕ್ಕೆ ಇರಬೇಕು. ಆವಾಗೆ ಹಾಕ್ಕೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಮೈಸೂರು ಪಾಕ್ ಅನ್ನೋದು ಹಾಳಾಗಲ್ಲ. ಅದು ಒಂದೇ ಸಲ ಎಲ್ಲ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದರೆ ನಮಗೆ ಈ ಪಾಕ ಏನಿರುತ್ತೆ ಅದೆಲ್ಲ ಕೂಡ ಎಣ್ಣೆನ ಹಾಕಿದ್ರೆ ಎಣ್ಣೆ, ತುಪ್ಪನ ಹಾಕಿದ್ರೆ ತುಪ್ಪ ಅಬ್ಸರ್ವ್ ಮಾಡ್ಕೊತಾ ಇರುತ್ತೆ. ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಮತ್ತೆ ಕೂಡ ನಾವು ಅದು ಅಂಟಂಟು ಥರ ಆಗುತ್ತಲ್ವ, ಆವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಎಣ್ಣೆ ಆಗಲಿ ತುಪ್ಪ ಆಗಲಿ ಒಂದೇ ಸಲ ಹಾಕ್ಕೊಂಬಿಡ್ಬಾರ್ದು. ನೋಡಿ, ಇವಾಗ ಒಂದು ಸಲ ಹಾಕಿದ್ನಲ್ವ, ಮತ್ತೊಂದು ಸಲ ಅದಕ್ಕೆ ನಾನು ಎರಡು ಸೌಟು ಹಾಕ್ಕೊತಾ ಇದ್ದೀನಿ, ಚಿಕ್ಕ ಸೌಟದು. ಎಲ್ಲ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಹಾಗೆ ಬಿಟ್ಬಿಡಬಾರ್ದು. ಹ್ಯಾಂಡ್ ವಿಸ್ಕರ್ ಇದ್ದರೆ ನೀವು ತಗೊಂಡು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಸಿಂಪಲಾಗಿ ತುಂಬ ಬೇಗನೆ ಆಗೋಗುತ್ತೆ. ಈ ರೀತಿ ಕಲಿಸ್ತಾನೆ ಇರಬೇಕು. ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇ. ತುಂಬ ಟೈಮ್ ಕೂಡ ಮೈಸೂರು ಪಾಕ್ ಮಾಡೋಕ್ಕೆ ಟೈಮ್ ಏನೂ ತಗೊಳ್ಳೋದಿಲ್ಲ. ಸ್ಟಾರ್ಟಿಂಗಿಂದ ಕೂಡ ಮೈಸೂರು ಪಾಕ್ ಎಂಡ್ವರೆಗೂ ಉರಿನ ಮಾತ್ರ ಹೈ ಮಾಡ್ಕೋಬಾರ್ದು, ಫುಲ್ಲು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಆವಾಗಲೇ ನಿಮಗೆ ಮೈಸೂರು ಪಾಕ್ ಅನ್ನೋದು ಪರ್ಫೆಕ್ಟಾಗಿ ಬರೋದು. ನೋಡಿ, ಇವಾಗ ನಾನು ಮೂರನೇ ಸಲ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಮೂರನೇ ಸಲ ಕೂಡ ಹಾಕಿ ಇನ್ನೂ ಇದು ನಮಗೆ ಮೈಸೂರು ಪಾಕ್ ಕನ್ಸಿಸ್ಟೆನ್ಸಿ ಬಂದಿಲ್ಲ, ಕಲರ್ ಕೂಡ ಚೇಂಜ್ ಆಗುತ್ತೆ. ನೋಡಿ, ಇವಾಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಯ್ತಲ್ವ, ಕಲರ್ ಚೇಂಜ್ ಆಗಿ ನಮಗೆ ನೋಡ್ಬೋದು ಸೈಡಲ್ಲೆಲ್ಲ ಸ್ವಲ್ಪ ಬಬಲ್ಸ್ ಥರ ಬರ್ತಾಯಿದೆ, ಉಕ್ಕಿ ಉಕ್ಕಿ ಬರ್ತಾಯಿದೆ ಅಲ್ವಾ. ಈ ರೀತಿ ಬಂದರೆ ನಮಗೆ ಮೈಸೂರು ಪಾಕ್ ರೆಡಿ ಆಗಿದೆ ಅಂತ. ಲಾಸ್ಟಲ್ಲಿ ನಾವು ಏನಿರುತ್ತೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಉಳಿದಿರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನೋಡ್ಬೋದು ಸೈಡಲ್ಲೆಲ್ಲ ಬಬಲ್ಸ್ ಥರ ಬರ್ತಾಯಿದೆ. ನೀವಿನ್ನೂ ಅದೇ ರೀತಿ ಹಾಗೇ ಬಿಟ್ಬಿಟ್ರೆ ಇನ್ನೊಂದು ನಿಮಿಷ ಯಾಮಾರಿದ್ರು ಕೂಡ ಮುರಿದೋಗೋ ಚಾನ್ಸಸ್ ಇರುತ್ತೆ, ಮೈಸೂರು ಪಾಕು ಪುಡಿ ಪುಡಿ ಆಗಿಬಿಡುತ್ತೆ. ಈ ರೀತಿ ಬಂದಾಗ ನೀವು ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ತಟ್ಟೆಗಾಗಲಿ ಇಲ್ಲಾಂದರೆ ಯಾವುದಾದ್ರೂ ಕೇಕ್ ಟಿನ್ಗಾಗಲಿ ಈ ರೀತಿ ಎಣ್ಣೆನಾಗಲಿ ತುಪ್ಪನಾಗಲಿ ಎಲ್ಲ ನೀಟಾಗಿ ಹಚ್ಬಿಟ್ಟು ನಾವು ಈ ಮೈಸೂರು ಪಾಕು ಪಾಕನ ತಟ್ಟೆಗಾಗಲಿ ಈ ರೀತಿ ಕೇಕ್ ಟಿನ್ಗಾಗಲಿ ಹಾಕ್ಕೊಂಡು ನಾವು ಒಂದು ಸ್ಪೂನ್ ಯಾವುದಾದ್ರೂ ತಗೊಂಡು ಎಲ್ಲ ಕೂಡ ಒಂದು ಸಲ ಈವೆನಾಗಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮ್ಗೆ ಯಾವ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಅದೇ ರೀತಿ ಇರುತ್ತೆ.
ಫ್ಲಾಟ್ ಮತ್ತೆ.
ಮಾಡಿಕೊಂಡ್ರೆ ನಮಗೆ ಆಮೇಲೆ ನೀಟಾಗಿ ಬರುತ್ತೆ. ಇವಾಗ ನೋಡಿ, ಸ್ವಲ್ಪ ಒಂದು ನಿಮಿಷ ಆದಮೇಲೆ ಈ ರೀತಿ ಸ್ವಲ್ಪ ಬಿಸಿಯಾಗಿ ಇರುತ್ತಲ್ವ, ಆ ಟೈಮಲ್ಲೇ ಒಂದು ಚಾಕು ಅಲ್ಲಾಗಲಿ ಯಾವುದಾದ್ರೂ ಕಟರ್ ಇದ್ದರೆ ನಿಮ್ಮ ಹತ್ರ ಕಟರಲ್ಲಾಗಲಿ ಈ ರೀತಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಒಂದು ಕಟ್ ಹಾಕ್ಕೋಬೇಕು. ಆನಂತರ ನಾವು ಡಿಮೋಲ್ಡ್ ಮಾಡಿಕೊಂಡ್ರೆ ಯಾವ ರೀತಿ ಕಟ್ ಮಾಡ್ಕೊಂಡಿದ್ರೆ ಅದೇ ರೀತಿ ಪೀಸಸ್ ಆಗಿ ಬರುತ್ತೆ. ಇಲ್ಲಾಂದರೆ ನಾವು ಪೀಸಸ್ ಕಟ್ ಮಾಡಿಕೊಂಡ್ರೆ ಎಲ್ಲ ಕೂಡ ಮುರಿದೋಗೋ ಚಾನ್ಸಸ್ ಇರುತ್ತೆ ಒಂದೊಂದು ಸಲ.
ನೋಡಿ, ಇವಾಗ ಎಲ್ಲ ಕೂಡ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಇವಾಗ ತಣ್ಣಗಾಗಿದೆ. ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಫುಲ್ ತಣ್ಣಗಾಗುತ್ತೆ. ಇವಾಗ ಒಂದು ಪ್ಲೇಟ್ನ ಯಾವುದಾದ್ರೂ ಈ ರೀತಿ ಬೌಲ್ ಹಾಕ್ಕೊಂಡ್ರೆ ನಮಗೆ ಮೈಸೂರು ಪಾಕು ನೀಟಾಗಿ ಬಂದುಬಿಡುತ್ತೆ. ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಅರ್ಧ ಗಂಟೆಯಲ್ಲೆಲ್ಲ ನಮಗೆ ಮೈಸೂರು ಪಾಕ್ ರೆಡಿ ಆಗಿಬಿಡುತ್ತೆ. ತುಂಬ ಸುಲಭ. ಖಂಡಿತ ನೀವು ಕೂಡ ಇದೇ ರೀತಿ ಒಂದು ಸಲ ಟ್ರೈ ಮಾಡಿ. ತುಪ್ಪನೇ ಬೇಕಿಲ್ಲ. ತುಪ್ಪ ತಿಂದರೆ ಕೆಲವ್ರಿಗೆ ಕೆಮ್ಮು ಕಫ ಎಲ್ಲ ಬರುತ್ತಲ್ವ ಮಕ್ಕಳಿಗೆ, ಅಂಥವ್ರಿಗೆ, ಸ್ವಲ್ಪ ವಯಸ್ಸಾಗಿರೋರಿಗೆಲ್ಲನೂ ಈ ರೀತಿ ಎಣ್ಣೆಯಲ್ಲಿ ಮಾಡಿಕೊಟ್ರೆ ತಿಂತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆ ತುಪ್ಪ ಅಂದರೆ ತುಪ್ಪ ಫ್ಲೇವರ್ ಗೊತ್ತಾಗುತ್ತೆ, ಎಣ್ಣೆ ಅಂದರೆ ಎಣ್ಣೆ ಫ್ಲೇವರ್ ಗೊತ್ತಾಗಲ್ಲ. ಬಾಯಲ್ಲಿ ಇಟ್ಕೊಂಡ್ರೆ ಕರಗೋ ಥರ ತುಂಬ ಟೇಸ್ಟಿಯಾಗಿರುತ್ತೆ. ಫಂಕ್ಷನ್ಸ್ನಲ್ಲೆಲ್ಲ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ಖಂಡಿತ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸಬ್ರು ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಯಾವುದಾದ್ರೂ ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ವಾರ ಹತ್ತು ದಿನದವರೆಗೂ ತುಂಬ ಫ್ರೆಶ್ ಆಗಿ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಒಂದು ಸಲ ತಪ್ಪದೇ ಟ್ರೈ ಮಾಡಿ. ಅಷ್ಟೇ. Thanks for watching.